ಹಾಯ್, ಹೆಲೋ, ನಮಸ್ಕಾರ, good morning, welcome back to my channel. ಇವತ್ತು ಭಾನುವಾರ ಬೆಳಿಗ್ಗೆ 9:30. ಈಗ ನಾನು ವ್ಲಾಗ್ನ ಶುರು ಮಾಡತ್ತೇನೆ. ಇವತ್ತು ನಾಷ್ಟಕ್ಕೆ ನಾನು ಸಿಂಪಲ್ಲಾಗಿ ಮ್ಯಾಗಿ ಮಾಡತ್ತಿದ್ನಿ. ಭಾಳ ಅಪರೂಪ ಅಂತ ಹೇಳ್ಬೋದು ನಾವು ಮ್ಯಾಗಿ ಮಾಡೋದು. ಯಾಕಂದ್ರೆ ನಾವು ಮೂರೇ ಜನ ಇದ್ವಿ, ನಾನು, ಶ್ರೇಯಸ್, ಚಿಂಟು. ನಮ್ಮ ಮನೆಯವರು ಎಲ್ಲೋ ಹೊರಗಡೆ ಕೆಲಸ ಇತ್ತು ಮತ್ತು ಹೊರಗಡೆನೇ ನಾಷ್ಟ ಮಾಡ್ತೀನಿ ಅಂತ ಹೋಗಿದ್ರಲ್ಲ. ಟೈಮ್ನು ಆಲ್ರೆಡಿ 9:30 ಆಗಿತ್ತು. ಇನ್ನು ಪಟ್ ಅಂಥೇಳಿ ಏನು ಮಾಡೋನು ಅಂತ ಯೋಚನೆ ಮಾಡತ್ತಿದ್ನಿ. ಹಾಗಾಗಿ ಸ್ವಲ್ಪ ಮ್ಯಾಗಿನೇ ಮಾಡಿಬಿಡೋಣ ಅಂದ್ಕೊಂಡು ಮ್ಯಾಗಿಗೆ ಪ್ರಿಪ್ರೇಷನ್ ಮಾಡತ್ತಿದ್ನಿ ನೋಡಿರಿ. ನಾನು ಸ್ವಲ್ಪ ಒಗ್ಗರಣೆ ಥರ ಮಾಡಿರ್ತೇನೆ. ಈ ಉಪ್ಪಿಟ್ಟಿಗೆಲ್ಲ ಒಗ್ಗರಣೆ ಹಾಕ್ತೇವಲ್ಲ, ಹಂಗೆ ಹಾಕಿ ಮ್ಯಾಗಿ ಮಾಡ್ತೇನೆ. ಡೈರೆಕ್ಟ್ ಮಾಡಿದ್ರೆ ನಂಗೆ ಯಾಕೋ ಅಷ್ಟು ಚಲೋ ಅನ್ಸಂಗಿಲ್ಲ, ಪ್ಲೇನ್ ಅನ್ನಿಸ್ತೈತಿ. ಹಾಗಾಗಿ ನೋಡಿರಿ, ಈಗ ಬಿಸಿ ಬಿಸಿಯಾದ ಮ್ಯಾಗಿ, ಮತ್ತು ಬಿಸಿಲು ಕೂಡ ಇಲ್ಲ, ಬರೀ ಒಂಥರ ತಂಪು ವಾತಾವರಣ ಐತಿ. ಇಂಥ ಟೈಮ್ನಾಗಂತೂ ಬಿಸಿ ಬಿಸಿಯಾಗಿ ಏನಾದರೂ ತಿನ್ನಬೇಕು ಅಂತ ಅನಿಸ್ತಿರ್ತೈತಿ. ಒಂದು ದೊಡ್ಡ ಪ್ಯಾಕೆಟ ತರಿಸಿದ್ನಿ. ನಾಷ್ಟ ಅಂದಮೇಲೆ ಸ್ವಲ್ಪ ಜಾಸ್ತಿನೇ ಬೇಕಾಗ್ತಲ್ಲ, ಹಾಗಾಗಿ ತರಕಾರಿ ಇದ್ದರೆ ಸ್ವಲ್ಪ ತರಕಾರಿನೂ ಸೇರಿಸ್ಕೋಬೋದಾಗಿತ್ತು. ತರಕಾರಿ ಎಲ್ಲ ಮೇನ್ ಖಾಲಿಯಾಗಿದ್ದಾವು. ನಮ್ಮ ಮನೆಯವ್ರಿಗೆ ನಾಳೆ ತೊಗೊಂಡು ಬಾ ಅಂತ ಹೇಳತ್ತಿದ್ನಿ. ನನಗೆ ತರಕಾರಿ ಇದ್ರೆ ಬೇಕಾದಂಗೆ ಅಡ್ಗೆ ಮಾಡೋಕೆ ತಲೆ ಓಡ್ತತಿ, ಇಲ್ಲ ಅಂದ್ರೆ ಏನು ಮಾಡಲಿ ಏನು ಮಾಡಲಿ ಅನ್ನೋ ಥರ ಅನ್ಸೋಕೆ ಶುರು ಆಗ್ಬಿಡ್ತೈತಿ. ಮೇನ್ ನನಗೆ ಕ್ಯಾರೆಟು, ಬೀನ್ಸು ಮತ್ತು ಕ್ಯಾಬೇಜು, ಕ್ಯಾಪ್ಸಿಕಮ್ ಈ ಥರ ಇದ್ಬಿಟ್ರೆ ಒಂಥರ ಡಿಫ್ರೆಂಟಾಗಿ ಏನಾದರೂ ಮಾಡ್ತಿರ್ಬೋದು. ಎಲ್ಲ ಖಾಲಿಯಾಗಿದ್ವು. ಆಲ್ಮೋಸ್ಟ್ ಒಂದು 15 ದಿವಸ ಆಗಿತ್ತು ನೋಡ್ರಿ ಈಗ ತರಕಾರಿ ತಂದು. ಮುಂಚೆ ಎಲ್ಲ ಸ್ವಲ್ಪ ಜಾಸ್ತಿನೇ ತರಕಾರಿ ತರೋರು, ಈಗ ಹಂಗೆ ಜಾಸ್ತಿ ತರಕ್ಕೆ ಹೋಗ್ಬೇಡ ಅಂದೇನಿ. ಅಷ್ಟು ಜಾಸ್ತಿ ತರಬೇಡ ಅಂದ್ರೂ 15 ದಿವಸ ಬಂತು ತರಕಾರಿ. ಫ್ರೆಶ್ ಫ್ರೆಶ್ಶಾಗಿ ತಂದ್ರೆ ಟೇಸ್ಟು ಚಲೋ, ಮತ್ತು ಇಲ್ಲ ಅಂದರೆ ಎಲ್ಲ ಬಾಡಿ ಹೋದಂಗೆ ಅನಿಸ್ಬಿಡ್ತೈತಿ. ಸೊ ನೋಡ್ರಿ, ಈಗ ಮ್ಯಾಗಿಗೆ ಒಗ್ಗರಣೆ ಹಾಕಿ ಚೆಂದಾಗೆ ಕುದಿಯಾಕೆ ಬಿಡತ್ತೇನೆ. ಸ್ವಲ್ಪ ನಾನು ಉದುರುದ್ರು ಮಾಡೋದಿಲ್ಲ ಮ್ಯಾಗಿನ, ಸ್ವಲ್ಪ ಸೂಪ್ ಥರ ಇರಬೇಕು, ಆ ಥರ ನನಗೆ ಇಷ್ಟ ಭಾಳ. ಮತ್ತು ಹುಡುಗರಿಗೂ ಅಷ್ಟೆ, ಶ್ರೇಯಸ್ಗೆ ಚಿಂಟುಗ. ಮತ್ತು ಶ್ರೇಯಸ್ ಅಂತೂ ಇಷ್ಟಪಡೋದಿಲ್ಲ ಮ್ಯಾಗಿ. ಇವತ್ತು ಮಾಡಿದ್ದೇನೆ ಅಂದಮೇಲೆ ತಿನ್ನಲೇಬೇಕು ಅನ್ನೋ ಥರ ತಿಂತಾನಷ್ಟೆ ಅವನು. ಯಾರೂ ಅಷ್ಟೊಂದು ಇಷ್ಟಪಡೋದಿಲ್ಲ. ಮೇನ್ ಏನಂದ್ರೆ ನನಗಿಷ್ಟ ಮ್ಯಾಗಿ, ಮತ್ತು ಯಾರೂ ತಿನ್ನೋದಿಲ್ಲ ಅಂದ್ಕೊಂಡು ನಾನು ತಿನ್ನೋದೇ ಇಲ್ಲ ಮ್ಯಾಗಿನ, ಮಾಡ್ಕೊಳಕ್ಕೆ ಬೇಜಾರು. ನೋಡಿರಿ, ಎಲ್ಲರಿಗೂ ಬಿಸಿ ಬಿಸಿಯಾದ ಮ್ಯಾಗಿ ರೆಡಿ ಆಯಿತು. ಸ್ವಲ್ಪ ಚೀಸ್ ಇದ್ರೆ ಇನ್ನೂ ಟೇಸ್ಟಿಯಾಗಿರೋದು. ಚೀಸ್ ಖಾಲಿಯಾಗಿತ್ತು, ಸ್ವಲ್ಪ ಮೇಲ್ಗಡೆ ಹಾಕ್ಕೊಂಡು ಹಾಕ್ಕೊಂಡು ತಿಂತಾರೆ. ಚೀಸ್ ಇದ್ರೆ ಒಂಥರ ಎರಡು ಹೊಟ್ಟೆ ಅಂತ ಹೇಳ್ಬೋದು ಶ್ರೇಯಸ್ಗೆ, ಚಿಂಟುಗ. ಹಂಗೆ ಫ್ರೆಂಡ್ಸ್, ಬರ್ರಿ ನಾಷ್ಟ ಮಾಡೋನು. ಇವತ್ತು ಇನ್ಸ್ಟಂಟಾಗಿ ನಾಷ್ಟ ರೆಡಿ ಆಗಿಬಿಟ್ಟೈತಿ. ಸ್ವಲ್ಪ ಕೆಲಸನ ಕಡಿಮೆ ಆಯ್ತು ಇವತ್ತು ನಾಷ್ಟದ್ದು. ಇಲ್ಲ ಅಂದ್ರೆ ಸಂಡೇ ಯಾವಾಗಲೂ ದೋಸೆ ಇಡ್ಲಿ ಅಂತ ಮಾಡೇ ಮಾಡ್ತಿದ್ನಿ. ಮತ್ತು ನಮ್ಮ ಮನೆಯವ್ರು ಇಲ್ಲದೆ ಇದ್ದಿದ್ದಕ್ಕೆ ಮೇನ್ ಏನು ಎಕ್ಸ್ಟ್ರಾನು ಮಾಡೋಕ್ಕೆ ಹೋಗಲಿಲ್ಲ ನಾನು.
ಏನು ಮಾಡಲಿ ಏನು ಮಾಡಲಿ ಅನ್ನೋ ಥರ ಯೋಚನೆ ಆಗತ್ತಿತ್ತು. ಸಡನ್ನಾಗಿ ಯಾಕೆ ಮ್ಯಾಗಿ ಮಾಡಬಾರ್ದು ಅನ್ನಿಸ್ತು. ಹಾಗಾಗಿ ನೋಡ್ರಿ, ಆಲ್ರೆಡಿ 10:30 ಆಗಕ್ಕೆ ಬಂದತ್ತಿ. ಇಷ್ಟು ಲೇಟಾಗಿ ಯಾವಾಗೂ ನಾವು ನಾಷ್ಟ ಮಾಡೋದಿಲ್ಲ. ಎಷ್ಟು ರಜಾ ಐತೆ ಅಂದ್ರೂ 9ರೊಳಗೆ ನಾಷ್ಟ ಮುಗಿದಿರ್ತೈತಿ. ನಮ್ಮ ಮನೆಯವರು ಇರಲಿಲ್ಲ, ಸ್ವಲ್ಪ ಕೆಲಸನೂ ಇತ್ತು, ಟೈಮ್ ಹಿಡ್ದೇ ಬಿಡ್ತು. ಚಿಂಟು ಹೆಂಗಾಗೈತೆ? ಚಿಂಟು ತಿನ್ನತಾನು. ಸ್ವಲ್ಪ ಮೆಣಸಿನ್ಕಾಯಿ ಹಾಕಿಬಿಟ್ನೆಲ್ಲ, ಖಾರ ಅನ್ಸಾತತಿ. ಒಂದು ಎರಡು ಹಾಕಬೇಕಾಗಿತ್ತು, ನಾನು 4 ಹಾಕಿಬಿಟ್ಟೇನಿ. ಸ್ವಲ್ಪ ಖಾರ ಖಾರ ಅನ್ನತ್ತಾನು. ನಾ ಖಾರ ತಿಂತೇನೆ ನಮ್ಮ ಮನೆಯೊಳಗೆ, ಇನ್ಯಾರು ಖಾರ ತಿನ್ನೋದಿಲ್ಲ. ನಾನು ಎಕ್ಸ್ಟ್ರಾ ಖಾರನೂ ಮಾಡ್ಕೊಂಡು ತಿಂತೇನೆ ಊಟದ ಜೊತೆ. ಇವ್ರೊಂಚೂರು ಖಾರ ಆದ್ರೂ ಎಲ್ಲರೂ ಖಾರ ಖಾರ ಅಂತಾರೆ. ಹಂಗೆ ನೋಡ್ರಿ ಫ್ರೆಂಡ್ಸ್, ನಮ್ಮ ಚಿಂಟು ಹೋಮ್ವರ್ಕ್ ಮಾಡತ್ತಾನು. ಶನಿವಾರ ರವಿವಾರ 2 ದಿವಸ ರಜಾ ಬಂದ್ರೂ ಈಗ ಹೋಮ್ವರ್ಕ್ ನೆನಪಾಗೈತಿ. ಹೌದಿಲ್ಲ ಚಿಂಟು? ನಿನ್ನೆ ಮಾಡಿ ಮುಗಿಸು ಮುಗಿಸು ಅಂದ್ರೆ ಈಗ ಮಾಡತ್ತಾನ ಹೋಮ್ವರ್ಕು. ಮತ್ತು ನಾನೇನು ಅಂದ್ಕೊಂಡಿದ್ನಿ ಅಂದ್ರೆ ಸಂಜೆವರೆಗೂ ರಜಾ ಇರ್ತೈತಲ್ಲ, ಏನಾದರೂ ಮ್ಯಾಥ್ಸು ಅದು ಇದು ಹೇಳ್ಕೊಡೋನು, ಪ್ರಾಕ್ಟೀಸ್ ಮಾಡಿಸೋನು ಅಂತ ಅಂದ್ಕೊಂಡಿದ್ನಿ. ಇನ್ನೂ ಹೋಮ್ವರ್ಕ್ ಮುಗಿವಲ್ತ ಒಂದು. ಟೆಸ್ಟ್ ಯಾವಾಗ ನಿಮ್ಮದು? ಓದಿ ಅರ್ಥ ಮಾಡ್ಕೊಂಡು ಟೆಕ್ಸ್ಟ್ ಬುಕ್ನ ನೀನೇ ಆನ್ಸರ್ ಬರಿಬೇಕು, ನಮ್ಮನ್ನೆಲ್ಲ ಕೇಳಬಾರ್ದು, ಗೊತ್ತಾಯ್ತು? ಹಂಗೆ ನೋಡ್ರಿ, ಮೊನ್ನೆ ಗುರುವಾರ ಬರ್ಡೇ ಆಗಿದ್ದು, ಬಲೂನೆಲ್ಲ ಹಂಗೆ ಅದಾವೆ, ನಿಮ್ಗೆ ಅನ್ಸತ್ತೈತ ಏನೋ ನೋಡ್ರಿ, ಇಲ್ಲೆಲ್ಲ ಬಲೂನೆಲ್ಲ ಹಂಗೆ ಅದಾವು. ಅದ್ರಾಗ ಒಂದೆರಡು ಅಷ್ಟೇ ಒಡೆದಾವು. ಎಷ್ಟೊಂದು ಬಲೂನ್ ಎಕ್ಸ್ಟ್ರಾ ನಾವು ಗಾಳಿ ತುಂಬಿಸಿಟ್ಟಿದ್ವಿ, ಹುಡುಗರಿಗೆಲ್ಲ ಕೊಟ್ವಿ, ಖುಷಿ ಪಡ್ತಾರಲ್ಲ ಹುಡುಗರು. ಬಲೂನ್ ತಾವಾಗೆ ಹೊಡಿಲಿ, ಅಲ್ಲಿವರೆಗೂ ಹಂಗೆ ಇರಲಿ ಅಂದ್ಕೊಂಡು ಬಿಟ್ಬಿಟ್ಟೇವಿ. ಚಂದ ಅನ್ಸತ್ತವು ಬಲೂನ್ ನೋಡಿದಾಗೆಲ್ಲ. ನಮ್ಮ ಚಿಂಟು ಒಂದೊಂದು ತೊಗೋತಾನು, ಆಡ್ತಾನು, ಅವು ಡಮ್ ಅಂದಮೇಲೆ ಮತ್ತೊಂದು ತೊಗೊಳತ್ತಾನು ಆಟ ಆಡೋಕೆ. ಹಂಗೆ ರೀಸೆಂಟಾಗಿ ನಾನು ಡೈಲಿ ಯೂಸ್ಗೊಂದು ಕ್ರೀಮ್ ತರಿಸಿದ್ನಿ. ಡೈಲಿ ಯೂಸ್ ಮಾಡ್ದಂಗೆ ಮಾಡ್ದಂಗೆ ನಂಗೆ ಏನೂ ಅನ್ನಿಸ್ಲಿಲ್ಲ. ಈಗೀಗ ಏನಾಗತ್ತೈತಿ, ಒಂದು 20 ಡೇಸನೇ ಯೂಸ್ ಮಾಡಿದ್ನಿ. ಅದಾದಮೇಲೆ ಇಲ್ಲೆಲ್ಲ ನೋಡಿ ಇಚ್ಚಿಂಗ್ ಇಚ್ಚಿಂಗ್ ಬರೋದು, ಗುಳ್ಳೆ ಏಳೋದು, ಇಲ್ಲೊಂಥರ ಇಚ್ಚಿಂಗ್ ಇಚ್ಚಿಂಗ್ ಅನ್ಸೋದು, ಗುಳ್ಳೆ ಬರೋದು ಆಗತ್ತೈತಿ. ಅದ ಕ್ರೀಮ್ಗೆ ಆಗತ್ತೋ ಏನು ಬೇರೆ ರೀಸನ್ಗೋ ಗೊತ್ತಿಲ್ಲ. ಆವಾಗಿಂದ 15-20 ದಿವಸದಿಂದ ಹಚ್ಕೊಂತ ಬನ್ನಿ, ಏನೂ ಆಗಿರಲಿಲ್ಲಲ್ಲ. ನನಗೂ ಕನ್ಫ್ಯೂಸ್ ಆಗತ್ತಿತ್ತು, ಕ್ರೀಮ್ಗೆ ಆಗತ್ತೋ ಏನೋ ಬೇರೆ ಏನಾದರೂ ರೀಸನ್ ಇರ್ಬೋದು ಏನೋ ಅಂದ್ಕೊಂಡು ಇವತ್ತೊಂದು ದಿವಸ ಕ್ರೀಮ್ ಹಾಕಿಲ್ಲ ನಾನು. ಇವತ್ತು ನಾಳೆ ಹಾಕಲಿಲ್ಲ, ಅದು ಏನು ರ್ಯಾಷಸ್ ಬರಲಿಲ್ಲ, ಇಚ್ಚಿಂಗ್ ಥರ ಅನ್ನಿಸ್ಲಿಲ್ಲ ಅಂದ್ರೆ ಕ್ರೀಮ್ ಎಫೆಕ್ಟ್ ಅನ್ಕೋತೇನೆ. ಮತ್ತು ನಾಡಿದ್ದು ಕ್ರೀಮ್ ಹಚ್ಕೊಂಡು ಮತ್ತೆ ಹಂಗಾದ್ರೆ ಕ್ರೀಮ್ನ ಸ್ಟಾಪ್ ಮಾಡ್ಬೇಕಂತ ಅಂದ್ಕೊಂಡೇನಿ. ಡೇ ಕ್ರೀಮು ಚಲೋ ಕಂಪ್ನಿಯಿಂದನೇ ತರಿಸಿದ್ನಿ. ಇವತ್ತಂತೂ ನೋಡಿರಿ ಯಾವ ಕ್ರೀಮ್ನೂ ಅಪ್ಲೈ ಮಾಡಿಲ್ಲ, ಯಾಕಂದ್ರೆ ಯಾಕೋ ನನಗೆ ಅನ್ಕಂಫರ್ಟೇಬಲ್ ಫೀಲ್ ಆಗತ್ತಿತ್ತು, ಒಂಥರ ರ್ಯಾಷಸ್ಸು, ಇಚ್ಚಿಂಗು. ಬೇಡಪ್ಪ ನೋಡೋಣ ಒಂದೆರಡು ದಿವಸ ಅಂದ್ಕೊಂಡೆ. ನಮ್ಮ ಚಿಂಟು ನೋಡ್ರಿ ಮೇಲ್ಗಡೆ ಹೋದ, ಶ್ರೇಯಸ್ನಂತ ಓದ್ತಾನಂತ ಹೋದ.
ಮತ್ತು ಕೆಲಸನೂ ಭಾಳ ಬೇಗ ಅಂದ್ರೆ ಬೇಗ ಆದವು. ಅದೇ ಕರೆಂಟ್ ಹೋಗ್ತೈತೆ ಅಂಥೇಳಿ ಗ್ರೂಪ್ ಒಳಗೆ ಮೆಸೇಜ್ ಬಂದಿತ್ತು, 10 ಗಂಟೆಯಿಂದ ಸಂಜೆ 5ರವರೆಗೂ. ಅದು ನೆನ್ನೆನೇ ಗೊತ್ತಾಗಿತ್ತಲ್ಲ, ಹಾಗಾಗಿ ಬೇಗ ಎದ್ದು ಫಸ್ಟ್ ನಾಷ್ಟದ್ದೇನೂ ಮಾಡಲಿಲ್ಲ. ಎದ್ದ ತಕ್ಷಣವೇ ಬಾಗಿಲು ತೊಳೆಯೋದು, ಗುಡಿಸೋದು, ಒರೆಸೋದು, ಪಾತ್ರೆ ಮತ್ತು ಒಂದು ರಾಶಿ ಬಟ್ಟೆನೂ ಇದ್ವು ನಮ್ಮ ಮನೆಯವ್ರ ಯೂನಿಫಾರ್ಮು, ನಂದು ಹೊಸ ಬಟ್ಟೆ ಏನೇ ಇದ್ದರೂ ನಾನು ಕೈಯಿಂದನೇ ವಾಶ್ ಮಾಡಿರ್ತೇನೆ. ಮಷಿನಿಗೆ ಹಾಕೋದೆಲ್ಲ ಕೂತ್ಕೊಂಡು ಅವ್ನು ವಾಶ್ ಮಾಡಿ ಸೀದಾ ಸ್ನಾನ ಮಾಡಿ ಉಳಿದಿರೋವೆಲ್ಲ ವಾಷಿಂಗ್ ಮಷಿನ್ಗೆ ಹಾಕಿಬಿಟ್ನಿ. ಮತ್ತು ನಾಷ್ಟ ಮಾಡಬೇಕು ಅಂದ್ರೆ ನಮ್ಮ ಮನೆಯವರು ಇರಲಿಲ್ಲಲ್ಲ, ಮತ್ತೇನಾದ್ರು ಸಿಂಪಲ್ಲೇ ಮಾಡಿಬಿಡೋಣ ಅಂದ್ಕೊಂಡು ಮ್ಯಾಗಿನ ಮಾಡಿಬಿಟ್ಟು ತಿಂದ್ವಿ. ಈಗ ಒಂಥರ ಖುಷಿ ಅನ್ಸತ್ತೆ, ಮಾಡುವಾಗ ಕೆಲಸ ಜಾಸ್ತಿ ಅನ್ಸತ್ತಿತ್ತು, ಈಗೆಲ್ಲ ಮುಗಿದತ್ಲ, ಇನ್ನೇನು ಕೆಲಸ ಇಲ್ಲಪ್ಪ, ಒಂದು ಸ್ವಲ್ಪ ರೆಸ್ಟ್ ಮಾಡ್ಬೋದು ಅನ್ಸತೈತಿ. ಇನ್ನೇನಿಲ್ಲ, ಅಡುಗೆ ಅಷ್ಟು ಮಾಡಬೇಕು. ಉಳಿದಿರೋ ಕೆಲಸ ಎಲ್ಲ ಆಲ್ಮೋಸ್ಟ್ 99% ಮುಗೀತು. ನಮ್ಮ ಮನೆಯವ್ರು ಕೂಡ ಇನ್ನೂ ಬಂದಿಲ್ಲ, ಬೆಳಗ್ಗೆ ಅವ್ರ ಫ್ರೆಂಡ್ ಜೊತೆ ಹೋಗಿದ್ದಾರೆ, ಏನೋ ಕೆಲಸ ಐತಂತ, ಇನ್ನೂ ಬಂದೇ ಇಲ್ಲ ಅವರು. ಮತ್ತು ನಿನ್ನೆ ಬರ್ಡೇ ವ್ಲಾಗ್ಗೆ ಭಾಳ ಜನ ಕಮೆಂಟ್ ಮಾಡಿದಿರಿ, ಎಲ್ಲರ ವಿಶಸ್ಗೂ ತುಂಬ thanks. ನಿಮ್ಮ ಪ್ರೀತಿ ಹಿಂಗೆ ಇರಲಿ. ಆಮೇಲೆ ಕೆಲವೊಬ್ಬರೆಲ್ಲ ನನಗೆ ಕಮೆಂಟ್ ಮಾಡಿದರು ಸೀರೆ ಚಂದ ಕಾಣತೈತೆ ನಿಮ್ಗಂತ, ತುಂಬ thanks. ಅದು ನನ್ನ ಫೇವ್ರೇಟ್ ಸೀರೆ, ಇಳಕಲ್ ಸೀರೆ ಯಾವುದೋ ನಾನು ತಂದೇನಲ್ಲ ಊರಿಂದ, ಅವೆಲ್ಲ ನನ್ನ ಫೇವ್ರೇಟ್ ಸೀರೆಗಳ. ಇಳಕಲ್ ಸೀರೆನ ಉಟ್ಕೊಂಡು. ಮತ್ತು ಬರ್ಡೇಗೆ ಪ್ಲ್ಯಾನಿಂಗು ಇರಲಿಲ್ಲಲ್ಲ, ಸಿಂಪಲ್ ಸಿಂಪಲ್ ಅಂದ್ಕೊಂಡು ಶುರು ಮಾಡಿತ್ತು. ನಾನು ಸಿಂಪಲ್ ಅಂದ್ಕೊಂಡು ಏನೋ ಒಂದು ಡ್ರೆಸ್ ಹಾಕೊಳ್ಳೋಣ ಅಂದ್ಕೊಂಡ್ಬಿಟ್ಟಿದ್ನಿ. ಆಮೇಲೆ ಎಲ್ಲರೂ ಕರೆದ್ನಿ. ಆಮೇಲೆ ಅನ್ಸೋಕೆ ಶುರು ಆಯ್ತು, ಒಂಚೂರು ಗ್ರ್ಯಾಂಡಾಗಿರೋ ಡ್ರೆಸ್ ಇದ್ದರೆ ಚಲೋ ಆಗ್ತಿತ್ತಲ್ಲ ಅಂತ ಕಬಾಡೆಲ್ಲ ಹುಡ್ಕಾಡಿದ್ನಿ, ಯಾವುದು ಹಾಕದೇ ಇರೋ ಡ್ರೆಸ್ ಇರಲಿಲ್ಲ, ಎಲ್ಲ ಆಲ್ಮೋಸ್ಟ್ ಹಾಕಿಬಿಟ್ಟಿದ್ನಿ. ಮತ್ತು ಸೀರೆ ಉಟ್ಕೊಳ್ಳೋನು ಚಂದ ಅನಿಸ್ತೈತೆ ಅಂದ್ಕೊಂಡೆ. ಬರ್ಡೇಗೆ ಒಂಥರ ಪಾರ್ಟಿ ವೇರ್ ಥರ ಇದ್ರೆ ಚಂದ ಅನ್ಸೋದು. ಆಮೇಲೆ ಸಡನ್ನಾಗಿ ಪ್ಲ್ಯಾನ್ ಚೇಂಜ್ ಮಾಡಿ ಸೀರೆ ಉಟ್ಕೊಂಡು, ಸೀರೆ ಉಟ್ಕೊಂಡ್ಮೇಲೆ ಎಲ್ಲರೂ ಅನ್ನತ್ತಿದ್ರು ಬಂದವರು ಕೂಡ, ಸೀರೆ ಚೆಂದಾಗೈತಿ ಚೆಂದಾಗೈತಿ ಅಂತ. ಮಸ್ತ್ ಎಂಜಾಯ್ ಮಾಡಿದ್ವಿ ನೋಡಿರಿ ನಿನ್ನೆ ಬರ್ಡೇ ಒಳಗೆ. ಎಲ್ಲರೂ ನಾನು ಕರೆದಿರೋ ಫ್ರೆಂಡ್ಸ್ ಎಲ್ಲರೂ ಬಂದಿದ್ದರು. ಮತ್ತು ಇನ್ನೂ ಜಾಸ್ತಿನೇ ಇದ್ದರು. ನಾನೇನು ಕರೆದೆನಲ್ಲ ಅದು ಬರೀ ಒಂದು 30-40% ಅಷ್ಟೇ, ಇನ್ನೂ ಭಾಳ ಜನ ಫ್ರೆಂಡ್ಸ್ ಇದ್ದರು. ಮುಂಚೆನೇ ಪ್ಲ್ಯಾನಿಂಗ್ ಇದ್ದರೆ ನಾನು 100% ಕರೆದ ಕರಿತಿದ್ನಿ. ಮತ್ತು ಪಲಾವ್ ಬೇರೆ ಮಾಡಿದ್ನಿ, 2 ಕುಕ್ಕರು, ಒಂದು ದೊಡ್ಡ ದೊಡ್ಡ ಇದ್ರೊಳಗೆ ಮಾಡಿದ್ನಿ. ಮತ್ತು ಎಲ್ಲರೂ ಕರೆದ್ನಿ. ನನಗೆ ಅದೊಂದು ಭಯ ಇತ್ತು, ಎಲ್ಲಿ ಶಾರ್ಟೇಜ್ ಆಗ್ತೈತೆ ಏನೋ ಅಂತ. ಉಳಿದ್ರೆ ತೊಂದರೆ ಇಲ್ಲ, ಶಾರ್ಟೇಜ್ ಆದರೆ ಒಂಥರ ಮನ್ಸಿಗೆ ಬೇಜಾರಾದಂಗೆ ಅನಿಸ್ತೈತಿ. ಮತ್ತು ಆಶ್ಚರ್ಯ ಇನ್ನೊಂದು ಏನಪ್ಪ ಅಂದ್ರೆ, ಒಂದು ತುತ್ತು ಉಳಿಲಿಲ್ಲ, ಮತ್ತು ಒಬ್ರಿಗೂ ಕಮ್ಮಿ ಆಗಲಿಲ್ಲ, ವೇಸ್ಟ್ ಆಗಲಿಲ್ಲ, ಕರೆಕ್ಟಾಗಿ ಹೇಳಿ ಮಾಡಿಸ್ದಂಗೆ ಆಗಿತ್ತದು. ನಾನು ಏನು ಮಾಡಿದ್ನಲ್ಲ ಪಲಾವು. ಹಂಗೆ ನೋಡಿರಿ, ಬರ್ಡೇಗೆ ಭಾಳ ಹೆಲ್ಪ್ ಆಗಿದ್ದು ಅಂದ್ರೆ ಇವ 2 ಕುಕ್ಕರು. ಇದು ಭಾಳ ಮಾಡಿ ಜಾಸ್ತಿನೇ ಐತಿ, ಎಷ್ಟು ಲೀಟ್ರ್ ಅನ್ನೋದು ಗೊತ್ತಿಲ್ಲ ನನಗೆ. ನಮ್ಮ ಮನೆಯವರು ಬ್ಯಾಚುಲರ್ ಆಗಿದ್ದಾಗ ತೊಗೊಂಡಿದ್ದು ನೋಡಿರಿ, 7.5 ಲೀಟರ್ಸ್ ಕುಕ್ಕರ್ ಇದು. ಒಂದು 20-25 ವರ್ಷದ ಕುಕ್ಕರ್ ಇದು.
5 ಲೀಟ್ರದೊಂದು ಕುಕ್ಕರ್ ಐತಿದು ಕೆಳಗಡೆದ್ದು, ಮುಚ್ಚಳ ಮಾತ್ರ ಅದಕ್ಕೆ ಇದಕ್ಕೆ ಸೇಮ್ ಆ ಥರ ಇರೋದಿದು. 5 ಲೀಟ್ರದ್ದು ಏನೈತಲ್ಲ ಅದು ನಾನು ರೆಗ್ಯುಲರಾಗಿ ಪಲಾವ್ ಮಾಡೋಕೆ ಯೂಸ್ ಮಾಡ್ತೀನಿ. ಒಂದು ಕಾಂಬೋ ಥರ ತೊಗೊಂಡಿದ್ರು ಅವರು. 5 ಲೀಟ್ರದ್ದು 7 ಲೀಟ್ರದ್ದು ಈ ಕೆಳಗಡೆ ಬೇಸು ಸಪ್ರೇಟು ಮತ್ತು ಮುಚ್ಚಳ ಎರಡಕ್ಕೂ ಒಂದೇ ಅನ್ನೋ ಥರ ಕುಕ್ಕರ್ ಬಂದೈತಿ. ಭಾಳ ಅಂದ್ರೆ ಭಾಳ ಯೂಸ್ ಆಯ್ತು ಬಿಡ್ರಿ ಇದು. ನಂಗೆ ಖುಷಿ ಅಂದ್ರೆ ಖುಷಿ ಆಯಿತು. ಮೊನ್ನೆ ಸಡನ್ನಾಗಿ ತಲೆಯಾಗ ಪ್ಲ್ಯಾನ್ ಬಂತು ಅವತ್ತು. ಆಮೇಲೆ ಇದು ಅಷ್ಟೇ, ಇದು ಒಂದು ಸೆಟ್ ಕುಕ್ಕರು. ಇದನ್ನು ನಮ್ಮ ಮನೆಯವ್ರಿಗೆ ಆಫೀಸ್ ಒಳಗೆ ಕೊಟ್ಟಿದ್ರು. ಇದೆಷ್ಟು ಲೀಟ್ರ್ ಅಂದ್ರೆ ಇದು 5 ಲೀಟ್ರ್ ಕುಕ್ಕರ್ ನೋಡಿರಿ. ಇದನ್ನು ಅಷ್ಟೇ ತೆಗೆದಿಟ್ಬಿಟ್ಟಿದ್ನಿ, ಇಷ್ಟು ದೊಡ್ಡದು ಬೇಕಾಗಿಲ್ಲ ಅಂದ್ಕೊಂಡು. ಅವತ್ತು ಸಡನ್ನಾಗಿ ಶ್ರೇಯಸ್ ಹತ್ರ ಇದನ್ನು ತೆಗೆಸ್ಕೊಂಡು ಪಟ್ ಪಟ್ ಅಂತ ಮಾಡಿದ್ನಿ. ಇದು 5 ಲೀಟ್ರ್ ಅಂದ್ಕೊಂಡಿದ್ನಿ, ಬಟ್ ಇದು 7.5 ಲೀಟ್ರ್ ಕುಕ್ಕರು, ಇದು 5 ಲೀಟ್ರ್ ಕುಕ್ಕರು. ಭಾರಿ ಹೆಲ್ಪ್ ಅದು. ಹಂಗೆ ನಮ್ಮ ಮನೆಯವರು ಗೋಧಿ ತಂದಿದ್ದರು. ಹೆಚ್ಚು ಕಮ್ಮಿ ಊರಿಂದ ಬಂದ ಮೇಲೆ ನಾನು ಗೋಧಿ ಹಿಟ್ಟು ಫುಲ್ ಖಾಲಿಯಾಗಿತ್ತು. ರೆಡಿಮೇಡ್ ಹಿಟ್ಟೇ ತರಿಸೋದು ಮಾಡೋದು ಆ ಥರ ಆಗತ್ತಿತ್ತು. ನಮ್ಮ ಮನೆಯೊಳಗೆ ಹಿಂಗೆ ಹಿಟ್ಟು ಗಿರಣಿ ಒಳಗೆ ಹಾಕಿಸಿ ಮಾಡಿರೋ ಹಿಟ್ಟಿನ ಚಪಾತಿ ಭಾಳ ಇಷ್ಟಪಡ್ತಾರೆ. ಹಂಗಾಗಿ ಒಂದು 10 kg ಗೋಧಿ ಹಾಕ್ಸ್ಕೊಂಬ ಅಂತ ಹೇಳತ್ತಿದ್ನಿ. ಮತ್ತು ತುಪ್ಪ ಮತ್ತು ದೋಸೆ ಅಕ್ಕಿ ಖಾಲಿಯಾಗಿತ್ತು, ಅದನ್ನು ಕೂಡ ತಂದಾರು. ಆಮೇಲೆ ಮಳೆ ನೋಡ್ರಿ, ಸಿಕ್ಕಾಪಟ್ಟೆ ಮಳೆ. ನಿಮ್ಗೆ ಗೊತ್ತಾಗತ್ತಿರ್ಬೋದಿಲ್ಲ ಅಷ್ಟು ಜೋರು ಮಳೆ ಬರತೈತಿ. ಒಂದು ವಾರ ಆಯಿತು ಏನೋ, ಭಾಳ ಅಂದ್ರೆ ಭಾಳ ಮಳೆ ಐತಿ. ಬಿಸಿಲು ಮುಖನ ನೋಡಿದ್ರೆ ಅನ್ಸತೈತಿ. ಸ್ವಲ್ಪ ಬಿಸಿಲು ಬೀಳ್ತೈತಿ ಅನ್ನೋಷ್ಟೊತ್ತಿಗೆ ಅರ್ವಿ ಒಣಗಿ ಹಾಕಿರ್ತೇವೆ, ಮತ್ತು ಜೋರು ಮಳೆ ಬರೋಕೆ ಶುರು ಆಗಿಬಿಡ್ತೈತಿ. ಒಂದು ರೀತಿ ಈ ವೆದರ್ ನನಗೆ ಭಾಳ ಇಷ್ಟ. ಬಟ್ ಮೇನ್ ಏನಂದ್ರೆ ಅರ್ವಿ ಒಣಗಂಗಿಲ್ಲ, ಅದ ಪ್ರಾಬ್ಲಮ್ಮು.
ಗುಡ್ ಈವ್ನಿಂಗ್ ಸ್ನೇಹಿತರೆ, ಈಗ ಟೈಮು ಸಂಜೆ 7 ಗಂಟೆ. ನಾನು ಬೆಳಗ್ಗೆಯಿಂದ ವ್ಲಾಗ್ನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ, ಸ್ವಲ್ಪ ಕೆಲಸ ಜಾಸ್ತಿ ಇತ್ತು ಮತ್ತು ನನ್ನ ಫ್ರೆಂಡ್ ಯಾರೋ ಬಂದಿದ್ದರು, ಅದರೊಳಗೆ ಟೈಮ್ ಹೋಗೇ ಬಿಡ್ತು. ಸೊ ಈಗ ಸಂಜೆ 7 ಗಂಟೆ. ನಮ್ಮ ಚಿಂಟು ಎಲ್ಲಾದರೂ ಹೊರಗಡೆ ಹೋಗೋಣ ಹೋಗೋಣ ಅನ್ನತ್ತಿದ್ದ. ಸೊ ಅವ್ನು ಕರ್ಕೊಂಡು ನಾನು ನಮ್ಮ ಮನೆಯವರು ಹೊಂಟೇವಿ. ಶ್ರೇಯಸ್ ಕೂಡ ಅವ್ರ ಫ್ರೆಂಡ್ಸ್ ಜೊತೆ ಎಲ್ಲ ಹೊರಗಡೆ ಹೋಗ್ತೀನಿ ಅಂತ ಹೋದ. ನಾವು ಈ ಕಡೆ ಬಂದೇವಿ. ಭಾಳ ದಿವಸ ಆಗಿತ್ತು ಚಿಂಟುನ್ ಕರ್ಕೊಂಡು ಹೊರಗಡೆ ಬಂದಿರಲಿಲ್ಲ, ಯಾಕೋ ಎಲ್ಲಾದರೂ ಹೋಗೋಣ ಅನ್ನಕತ್ತಿದ್ದ. ಬರ್ರೀಗ ಎಲ್ಲಿ ಹೊಂಟೇವಂತ ಹೇಳಿ ತೋರಿಸ್ತೇನೆ ನಾನು ನಿಮ್ಗೆ.
ಹಂಗೆ ನಾವು ಬಂದಿರೋದು ಯಾಂಡರ್ ಅಂಥೇಳಿ. ಇಲ್ಲಿ ಎಲ್ಲ ಗೇಮ್ಸ್ ಅದಾವೆ ಮಕ್ಕಳಿಗೆ, ಇಂಡೋರ್ ಗೇಮ್ಸು. ನಮ್ಮ ಮನೆಯಿಂದ ವಾಕೇಬಲ್ ಡಿಸ್ಟೆನ್ಸು. ಆದ್ರೆ ಇಲ್ಲೇ ಇದ್ದೂ ನಾವು ಬಂದೇ ಇರಲಿಲ್ಲ.
ಏನ ನೀ ಯಾಕ?
ಚಿಂಟುನ ಅಂದ್ರೆ ಚಿಂಟು ಬಂದಿದ್ದ, ಅವ್ರ ಫ್ರೆಂಡ್ಸ್ ಬರ್ಡೇ ಎಲ್ಲ ಇಲ್ಲೇ ಆಗಿತ್ತು. ಇಲ್ಲಿ ಬರ್ಡೇ ಹಾಲ್ನೂ ಐತಿ. ಮಕ್ಕಳಿಗೆ ಇಂಡೋರ್ ಗೇಮ್ಸ್ ಅಂತೂ ಭಾರಿ ಅದಾವು. ನನಗೆ ಫಸ್ಟ್ ಟೈಮ್ ಇದು ಬರಾಕತ್ತಿದ್ದು. ನಮ್ಮ ಮನೆಯವರು ಚಿಂಟು ಬಂದಿದ್ದರು. ನನಗೆ ಅನ್ಸಕತ್ತಿ ಇಲ್ಲೇ ಇದ್ರೂ ಬಂದಿಲ್ಲಲ್ಲಪ್ಪ, ಎಷ್ಟು ಚಂದ ಐತಿ ಇದು ಒಳಗಡೆ ಅಂತೇಳಿ. ಇಲ್ಲಿಗೆ ಬಂದಾದ್ಮೇಲೆ ಅನ್ಸಕ್ಕೆ ಶುರು ಆಯ್ತು ನನಗೆ. ಫುಡ್ಡು ಅಷ್ಟೇ ಮಸ್ತ್ ಸಿಗ್ತೈತಿ ಇಲ್ಲೇ.
ಅದು ಪಪ್ಪನ ಕೇಳಿದೇನಂತ ಹೇಳಿ.
ಯಾಂಡರ್.
ಬಾ ಇಲ್ಲಿ ಮುಂದೆ ಬಾ, ನೀನು ನಿಂತ್ಕೊ, ಮುಂದೆ ನಿಂತ್ಕೊ. ಈ ಕಡೆ ನೋಡಿ, ಟರ್ನ್ ಆಗು. ಇಲ್ಲಿ ನೋಡು.
ಎಲ್ಲ ಕೇಕ್ ಕಟ್ ಮಾಡಿ ಪ್ರಣವದ ಭಾಳ.
ಚಂದ ಐತ್ಲಾ? ಇಲ್ಲಿ ನೋಡು, ಇಷ್ಟ ಆಯಿತು.
ಕೈ ಫಿಂಗರ್ ಬಂತಿಜ್ಜ.
ಚಿಂಟು ಅಂತೂ ಫುಲ್ ಖುಷಿಯಾಗ್ಬಿಟ್ಟಾನ ನೋಡ್ರಿ. ಆಟ ಆಡೋಕ್ಕಂತೂ ಸಿಕ್ಕಾಪಟ್ಟೆ ಗೇಮ್ಸ್ ಇದ್ವು. ಅಂದ್ರೆ ನಮ್ಮ ಚಿಂಟುಗೆ ಇಷ್ಟ ಆಗಿದ್ದು ಫಸ್ಟು ಇದು ವಿಡಿಯೋ ಗೇಮು. 30 ಮಿನಿಟ್ಸ್ ಏನೋ ಇರ್ತೈತಿ ಇದು. 150 ರುಪೀಸು ವರ್ತ್ ಅನ್ನಿಸ್ತು ನನಗೆ, ಕೊಡ್ಬೋದು ಅಂತೇಳಿ. ಅವ್ನು ಆಟ ಆಡ್ಕೊಂತ ಕೂತಿದ್ದ, ನಾವು ಅವ್ನು ನೋಡ್ಕೊಂತ ಕೂತಿದ್ವಿ ಅಷ್ಟೇ. ಆಮೇಲೆ ನೋಡ್ರಿ ಇಲ್ಲೆಲ್ಲ ಸುತ್ತಮುತ್ತ ಇನ್ನೂ ಸಣ್ಣ ಸಣ್ಣ ಮಕ್ಕಳಿಗೆ 2 ವರ್ಷ 3 ವರ್ಷದ ಮಕ್ಕಳಿಗೆಲ್ಲ ಆಟ ಆಡೋಕ್ಕೂ ಭಾರಿ ಆಪ್ಷನ್ಸ್ ಇದ್ವು. ಇಲ್ಲಿ ನೋಡ್ರಿ, ಚೆಸ್ಸು ಕೇರಮ್ ಎಲ್ಲ ಕೂತ್ಕೊಂಡು ಆಡೋಕ್ಕಿದ್ವು ಗೇಮ್ಸು. ಮತ್ತು ಈ ಕಡೆನೂ ನೋಡ್ರಿ ಇಲ್ಲೇ ಇನ್ನೂ ಸಿಕ್ಕಾಪಟ್ಟೆ ವೆರೈಟಿ ವೆರೈಟಿ ಗೇಮ್ಸು. ಒಂದೇ ದಿವ್ಸದಾಗ ಆಡೋಕ್ಕಾಗೋದಿಲ್ಲ, ಅಷ್ಟೊಂದು ಗೇಮ್ಸ್ ಇದ್ವು ಆ ಕಡೆ ಎಲ್ಲ. ಇವನಿಗೆ ಈ ಹುಚ್ಚು ಭಾಳ, ಮೊಬೈಲ್ನಾಗೂ ಅಷ್ಟೇ ಇದೇ ಥರ ಗೇಮ್ಸ್ ಆಡ್ತಿರ್ತಾನೆ ಚಿಂಟು.
ಅದಾದಮೇಲೆ ನೆಕ್ಸ್ಟು ಚಿಂಟು ಸೆಲೆಕ್ಟ್ ಮಾಡ್ಕೊಂಡಿದ್ದು ಈ ಗೇಮ್ನ. ಹಾಗೆ ಗ್ರೌಂಡ್ ಫ್ಲೋರ್ ಒಳಗೆ ನೋಡ್ರಿ ಆರ್ಕೆಸ್ಟ್ರಾ ಕೂಡ ಇತ್ತು. ಅಲ್ಲಿ ಅವರು ಹೇಳತ್ತಿದ್ರು ಯಾರಿಗೆ ಹಾಡೋ ಇಂಟ್ರೆಸ್ಟ್ ಐತಲ್ಲ ಅವ್ರು ಬಂದು ಹಾಡ್ಬೋದು ಅಂತ. ನನಗೆ ನಿಜವಾಗ್ಲೂ ಹಾಡೋ ಇಂಟ್ರೆಸ್ಟ್ ಐತಿ. ಅಲ್ಲಿ ಹಾಡಬೇಕಾದ್ರೆಲ್ಲ ನಾನು ಹೋಗಿ ಹಾಡಬೇಕು ಹಾಡಬೇಕು ಅನ್ನೋ ಥರ ಜೀವ ಎಳೆಯಕತ್ತಿತ್ತು ನಂದು. ಹಂಗೆ ಚಿಂಟುಂದು ಎಲ್ಲ ಗೇಮ್ಸ್ ಎಲ್ಲ ಮುಗಿಸ್ಕೊಂಡು ಬರುವಾಗ ಚಾಟ್ ಸೆಂಟರ್ಗೆ ಹೋಗಿದ್ವಿ. ಮಧ್ಯಾಹ್ನ ಹೆವಿ ಆಗಿತ್ತು ಊಟ, ಹಾಗಾಗಿ ಊಟ ಎಲ್ಲ ಮಾಡಲಿಲ್ಲ. ನಾನು ತುಂಬ ಸಿಕ್ಕಾಪಟ್ಟೆ ವೆರೈಟೀಸ್ ಮಾಡಿದ್ನಿ. ಹಾಗೆ ಲೈಟಾಗಿ ತಿನ್ನೋಣ ಅಂದ್ಕೊಂಡು ಚಾಟ್ಸ್ ತಿನ್ನೋಕೆ ಬಂದಿದ್ವಿ. ಈ ಚಾಟ್ಸ್ ಸೆಂಟ್ರಿಗೆ ನಾನು ಬಂದಿರಲಿಲ್ಲ, ನಮ್ಮ ಮನೆಯವ್ರು ಕರ್ಕೊಂಡು ಬಂದಿದ್ರು, ಇಲ್ಲಿ ಚಲೋ ಸಿಗ್ತೈತೆ ಅಂಥೇಳಿ. ನಾನು ಸೇವ್ ಪುರಿ ತೊಗೊಂಡಿದ್ನಿ, ನಮ್ಮ ಮನೆಯವರು ಮತ್ತು ಚಿಂಟು ಪಾವ್ ಭಾಜಿ ತೊಗೊಂಡಿದ್ರು.
ಮಾ ಒಂದ್ ನಿಮಿಷ ಆತ.
ನನಗೂ ಪಾವ್ ಭಾಜಿ ತೊಗೋ ಅನ್ನತ್ತಿದ್ರು. ನನಗೆ ಮನೆಯೊಳಗೆ ನಾ ಮಾಡಿರ್ತೇನಲ್ಲ ಅದೇ ಇಷ್ಟ, ನಾನು ಹೊರಗಡೆ ಪಾವ್ ಭಾಜಿ ತಿನ್ನೋದಿಲ್ಲ. ಒಂದೊಂದು ಅಕ್ಕಿ ರೊಟ್ಟಿ ತಿನ್ನು, ಹಾಲು ಕುಡಿ, ಮಲ್ಕೋ.
ಮಮ್ಮಿ.
ಶ್ರೇಯಸ್, ನೀ ಒಂದು ಅಕ್ಕಿ ರೊಟ್ಟಿ ತಿನ್ಬಾ.
ಮಮ್ಮಿ, ನೋಡಿಲ್ಲ. ಮಮ್ಮಿ, ಮಮ್ಮಿ.
ಹಾಂ, ಏ ಟಬ್ ಅಂತ ಹತ್ತಿರ.
ಏನಾಗಲಿ, ಏನು ಏನು ಡಬ್ಬಲ್ಲಿ ಏನೋ ಟಿಕಿ ತಾಕ ತಾಕ ತೋಕ.
ಹಂಗೆ ಮಧ್ಯಾಹ್ನ ನಾನು ಅಕ್ಕಿ ರೊಟ್ಟಿ ಮಾಡಿದ್ನಿ, ಮತ್ತು ಜಾಮೂನು ಪಲಾವ್ ಆ ಥರ ಎಲ್ಲ ಮಾಡಿದ್ನಿ. ಈಗ ಅಕ್ಕಿ ರೊಟ್ಟಿ ಅಷ್ಟು ತಿನ್ನಿರಿ ಅಂತ ಹೇಳತ್ತಿದ್ನಿ. ಮತ್ತು ಅಲ್ಲಿ ಒಂದು ಸ್ವಲ್ಪ ತಿಂದ್ವಲ್ಲ, ಹಾಗಾಗಿ ಅದೊಂದು ಸ್ವಲ್ಪ ಹಸು ಹೋದಂಗೆ ಅನಿಸ್ಬಿಡ್ತು. ಹಸು ಆಗಿತ್ತು ಸ್ವಲ್ಪ, ಅಲ್ಲಿ ತಿಂದ ತಕ್ಷಣವೇ ಹಸುವೇ ಹೋದಂಗೆ ಆಗಿಬಿಡ್ತು. ಹಂಗಾಗಿ ಒಂದೊಂದು ಅಕ್ಕಿ ರೊಟ್ಟಿ ತಿನ್ನಿರಿ ಅಂತ ಎಲ್ಲರಿಗೂ ಅನ್ನತ್ತಿದ್ನಿ. ಶ್ರೇಯಸ್ಸನ್ನು ಅವ್ರ ಫ್ರೆಂಡ್ ಜೊತೆ ಹೋಗಿದ್ನಲ್ಲ ಹೊರಗಡೆ, ಅವನು ಸ್ವಲ್ಪ ಏನೇನೋ ತಿನ್ಕೊಂಡು ಬಂದಿದ್ದ. ಹಾಗಾಗಿ ಸ್ವಲ್ಪ ಸ್ವಲ್ಪ ಎಲ್ಲರೂ ತಿಂದು ಹಾಲು ಕುಡೀರಿ ಅಂತ ಹೇಳತ್ತಿದ್ನಿ. ಹಂಗೆ ನಾಳೆ ಮತ್ತೆ ಸ್ಕೂಲ್ದು ಎಲ್ಲ ಚಿಂಟುಂದು ಪ್ರಿಪ್ರೇಷನ್ ಮಾಡ್ಕೊಳತ್ತಿದ್ನಿ. ಬ್ಯಾಗ್ ಜೋಡಿಸ್ಕೊ, ಹೋಮ್ವರ್ಕ್ ಎಲ್ಲ ಚೆಕ್ ಮಾಡ್ಕೊ, ಏನೇನು ಬಿಟ್ಟು ಅಂತ ಹೇಳಿ ಅಂತ. ಮತ್ತು ನಾಳೆ ಬೆಳಗ್ಗೆ ಏನು ನಾಷ್ಟ ಮಾಡ್ಬೇಕು ಅನ್ನೋದೊಂದು ಯೋಚನೆ ಆಗತ್ತಿತ್ತು. ನಾಷ್ಟಕ್ಕೆ ಮೇನ್ ಏನಂದ್ರೆ ತರಕಾರಿ ನಮ್ಮ ಮನೆಯವ್ರು ನಾಳೆ ಬೆಳಗ್ಗೆನೇ ತರ್ತೇನೆ ಅಂದರು. ಹಾಗಾಗಿ ನಾಳೆ ಸಿಂಪಲಾಗಿ ಚಿತ್ರಾನ್ನನ ಮಾಡಿಬಿಡ್ಬೇಕಂತ ಅಂದ್ಕೊಂಡೇನಿ.
ತರಕಾರಿ ಇದ್ಬಿಟ್ರೆ ಫ್ರೈಡ್ ರೈಸು, ಏನೋ ಒಂದು ಟೊಮ್ಯಾಟೊ ಬಾತು, ಇಲ್ಲ ಅಂದರೆ ಪಲಾವು, ಬಿಸಿಬೇಳೆಬಾತು, ಈ ಥರ ಏನೋ ಒಂದು ತಲೆಯಾಗ ಬರ್ತಿರ್ತೈತಿ. ಹಂಗೆ ನೋಡಿರಿ, ಇನ್ನೊಂದು ದೊಡ್ಡ ಪ್ರಾಬ್ಲಮ್ ಅಂದ್ರೆ ನಮ್ಮ ಚಿಂಟುಗೆ ತಲೆಗೆ ಎಣ್ಣೆ ಹಚ್ಚೋದ ಒಂದು ದೊಡ್ಡ ಪ್ರಾಬ್ಲಮ್ಮು. ಅವ ಒಟ್ಟು ತಲೆಗೆ ಎಣ್ಣೆ ಹಚ್ಚಿಸ್ಕೊಳಂಗಿಲ್ಲ, ಭಾಳ ಹಠ ಮಾಡ್ತಾನು. ಪ್ರತಿ ಸಾರಿ ನಮ್ಮ ಮನೆಯವ್ರಿಗೆ ಹೇಳಬೇಕು, ಅವರು ಒಂದು ಸ್ವಲ್ಪ ಗದರ್ಸ್ದಂಗೆ ಮಾಡಿದಾಗ ತಲೆಗೆ ಎಣ್ಣೆ ಹಚ್ಚಿಸ್ಕೊತಾನು. ಮತ್ತು ಅವ್ನಿಗೆ ಹೀಟ್ ಬಾಡಿ, ನಾನು ಪ್ರತಿ ವಾರ ಎಣ್ಣೆ ಹಚ್ಚಿಸ್ಕೊಂಡು ಜಳಕ ಮಾಡಪ್ಪ, ಎಣ್ಣೆ ಎರ್ಕೋ, ಎಣ್ಣೆ ಹಚ್ಕೊಂಡು ಅಂಥೇಳಿ ಎಷ್ಟು ಹೇಳಿದರು ಅವನು ಅಳ್ತಾನು. ಎಣ್ಣೆ ಹಚ್ಕೊಳ್ಳೋದಂದ್ರೆ ಅಳ್ತಾನು. ಅದು ಏನಾಗ್ತೈತೋ ಯಾರಿಗೆ ಗೊತ್ತು, ಅಷ್ಟು ತ್ರಾಸು ಮಾಡ್ಕೋತಾನೆ ಎಣ್ಣೆ ಹಚ್ಬೇಕಾದ್ರೆ. ಮತ್ತು ಏನಂದ್ರೆ ಹೀಟ್ ಬಾಡಿ ಇರೋದ್ರಿಂದ ವಾರದಾಗ ಒಂದು 2-3 ಸಾರಿ ತಲೆಗೆ ಎಣ್ಣೆ ಹಚ್ಕೋ ಅಂತ ಎಷ್ಟು ಹೇಳಿದ್ರು ಅವ್ನು ಹಚ್ಕೊಳ್ಳೋದಿಲ್ಲ. ಮತ್ತು ಮಲ್ಕೊಂಡು ಆದ್ಮೇಲೆ ನಿದ್ದೆ ಹತ್ತಿದ ಮೇಲಂತೂ ಎಣ್ಣೆ ಹಚ್ಚಬಾರ್ದು ಅಂತಾರೆ ಮಕ್ಕಳಿಗೆ. ಇಲ್ಲಾಂದ್ರೆ ನಾನು ರಾತ್ರಿ ಅವ್ನು ಮಲ್ಕೊಂಡಾಗ ನಿದ್ಗನ್ನಾಗ ಹಚ್ಬಿಡ್ಬೋದು, ಆದ್ರೆ ನಿದ್ದೆ ಹತ್ತಿದ ಮೇಲೆ ತಲೆಗೆ ಎಣ್ಣೆ ಹಚ್ಚಬಾರ್ದು ಅಂತಾರೆ. ಹಾಗಾಗಿ ಅದನ್ನೂ ಮಾಡೋಕ್ಕಾಗೋದಿಲ್ಲ. ಈಗೀಗಂತೂ ಫೋರ್ಸ್ ಮಾಡಿ ಹಚ್ಚಾತಾನೆ. ಮುಂಚೆ ಹಠ ಮಾಡಿ ಎಣ್ಣೆನೂ ಹಚ್ಚಿಸ್ಕೊತಿರ್ಲಿಲ್ಲ. ಈಗ ರಾತ್ರಿ ಎಣ್ಣೆ ಹಚ್ಕೋತಾನು, ಬೆಳಗ್ಗೆ ಶಾಂಪು ಹಚ್ಕೊಂಡು ಹೋಗಿರ್ತಾನೆ. ವಾರಕ್ಕೆ ಒಂದು ಸಾರಿ ಇದೊಂದು ರುಟೀನ್ ಸಂಡೇ ಮಲ್ಕೋಬೇಕಾದ್ರೆ. ಹಂಗೆ ತುಂಬ ಜನ ನನ್ನ ರೆಗ್ಯುಲರ್ ವ್ಯೂವರ್ಸು ಕೇಳ್ತಾನೆ ಇದ್ರಿ, ಶ್ರೇಯಸ್ದು PUC result ಏನಾಯಿತು ಏನಾಯಿತು ಅಂತ. ನಿಮಗೂ ಕ್ಯೂರಿಯಾಸಿಟಿ ಇದ್ದೇ ಇರ್ತೈತಿ. ಅವನದು PUC result 95 ಆಯಿತು. ಈಗ 2-3 ಸಾರಿ ಬರೆಯೋ ಚಾನ್ಸಸ್ ಇರ್ತೈತಲ್ಲ PUC ಎಕ್ಸಾಮ್ನ, ಹಂಗಾಗಿ ಅವನು ಫಸ್ಟ್ 92 ಬಂತು, ಮತ್ತೊಂದು ಸಾರಿ ಬರ್ದ 95 ಬಂತು. ಮತ್ತು CETದು ಅಷ್ಟೇ 10,000 ಸಮಥಿಂಗ್ ಈ ಥರ ಒಂದು ರ್ಯಾಂಕಿಂಗ್ ಬಂದತಿ. ಇನ್ನು CET counselling ಎಲ್ಲ ಶುರು ಆಗ್ತೈತಲ್ಲ, ಆವಾಗ ಯಾವ ಕಾಲೇಜು ಏನು ಅಂತ ಗೊತ್ತಾಗ್ತೈತಿ. ಇಷ್ಟು ದಿವಸ ಯಾಕೆ ಹೇಳಿರಲಿಲ್ಲ ಅಂದ್ರೆ ಎಲ್ಲ ಫುಲ್ ಕ್ಲಿಯರಾಗಿ CET ranking ಎಲ್ಲ ಗೊತ್ತಾದ ಮೇಲೇ ಹೇಳೋನು ಅಂದ್ಕೊಂಡು ಹೇಳಿರಲಿಲ್ಲ. ತುಂಬ ಜನ ಕಮೆಂಟ್ ಮಾಡಿ ಕೇಳಾತಿದ್ರಿ ನನಗೆ. ಪ್ರತಿಯೊಂದು ಕಮೆಂಟ್ಗೂ ಉತ್ತರ ಕೊಡೋದಕ್ಕಿಂತ ಒಂದು ಸಾರಿ ಕ್ಲಿಯರಾಗಿ ಹೇಳಿಬಿಡೋನು ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡೇನಿ. ಮತ್ತು ನಮಗೆ ಎಕ್ಸ್ಪೆಕ್ಟ್ ಇನ್ನೂ ಜಾಸ್ತಿ ಇತ್ತು. ಶ್ರೇಯಸ್ 98, 99ವರೆಗೂ ಮಾಡುವಷ್ಟು ಕೆಪಾಸಿಟಿ ಇತ್ತು. ಆದರೂ ಕೂಡ ಪರವಾಗಿಲ್ಲ, ಇಷ್ಟಾದರೂ ಎಫರ್ಟ್ ಹಾಕಿದ್ದಾನೆ ಅನ್ನೋದೊಂದು ಖುಷಿ ನಮ್ಗೆ. ನೆಕ್ಸ್ಟ್ ಅವನು ಇಂಜಿನಿಯರಿಂಗೇ ಮಾಡ್ತಾನು. ಸೊ ಯಾವ ಕಾಲೇಜು ಯಾವ ಬ್ರ್ಯಾಂಚು ಅಂಥೇಳಿ ನಾನು ನಿಮಗೆ ಎಲ್ಲ ಸೀಟೆಲ್ಲ ಸಿಗ್ತೈತಲ್ಲ ಆವಾಗ ಕ್ಲಿಯರಾಗಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೇನೆ, ಎಷ್ಟು ಫೀಸ್ ಆಯಿತು ಏನು ಅಂತ.